Hi friends, welcome to our channel Agri Farming 3.0. ಇವತ್ತಿನ ವಿಡಿಯೋದಲ್ಲಿ ದೊಡ್ಡ ಹುಲ್ಲು ಯಾರೋ ಹುಲ್ ತಗೊಂಡಿದ್ದು ಸ್ವಲ್ಪ ತಗೊಂಬರಕ್ಕೆ ಹೋಗ್ತಿದ್ದೆ. ಇನ್ನು ಇಮ್ಮ ಬಂದೇ ಇಲ್ಲ, ಇಮ್ಮ ಕರ್ಕೊಂಡೇ ಇಲ್ಲ. ಟೈಮ್ ಬಿಸಿಲು ಬಂದ್ಬಿಡ್ತದೆ ಅಂತ ಬೇರೆ ಬೇರೆ ಕೆಲಸ ಇರ್ತವೆ ಅಂತ ತುಂಬ್ಕೊಂಬರಕ್ಕೆ ಹೋಗ್ತಿದ್ದೆ. ನೋಡಿ, ನಮ್ಮ ಚಿಕ್ಕಣ್ಣ ಅಲ್ಲೇ ಬಂದ್ಬಿಟ್ಟಿದ್ದ. ಇದು ನಮ್ಮದಲ್ಲ ಟ್ರ್ಯಾಲಿ, ನಮ್ಮ ಟ್ರ್ಯಾಲಿ ಉಳ್ಳಿ ತುಂಬ ನಿಲ್ಲಿಸ್ಬಿಟ್ಟಿದೆ ಅಂತ ನಮ್ಮೂರವ್ರು ತೀಸ್ಕೊಂಡಿದ್ದು. ಅಲ್ಲಿ ಇದು ಒಂದು ಸ್ವಲ್ಪ ದೊಡ್ಡ ಟ್ರ್ಯಾಲಿನೇ. ಬನ್ನಿ ಹೋಗೋಣ.
ಸಾಕಲ್ವ ಹೆಂಗೆ?
ನೋಡಿ, ನಮ್ಮ ಚಿಕ್ಕಣ್ಣ ಸ್ವಲ್ಪ ಉರಿ ಕಟ್ಟೆ ಹಾಕೊಂಬಿಡೋಣ ಅಂತ ಹೋಯ್ತಿದ್ದು, ಜಾಸ್ತಿ ಏನಿಲ್ಲ. ಬನ್ನಿ, ಹುಲ್ಲು ಯಾವ ರೀತಿ ಇದೆ ತೋರಿಸ್ತೀನಿ. ನೋಡಿ, ಇದೇ ಹುಲ್ಲು ತಗೊಂಡಿದ್ದು. ಇಲ್ಲೊಂದು ಗುಡ್ಡೆ, ಇಲ್ಲೊಂದು ಗುಡ್ಡೆ. ಎಷ್ಟು ಕೊಡ್ಬೋದು ಅಂತ ಕಮೆಂಟ್ ಮಾಡಿ. ನಿಮಗೂ ಬೇಕಾದ್ರೆ ಹೊಸ ಹುಲ್ಲು, ಹಳೆ ಹುಲ್ಲು, ಯಾವ ಹುಲ್ಲು ಬೇಕಾದರೂ ಇಲ್ಲಿ ಕೆಳಗಡೆ ಕಾಣ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಬೇಕಾದ್ರೆ ನಾವು ಕೊಡಿಸ್ತೀವಿ. ಮಾರು ಲೆಕ್ಕ ಬೇಕಾದ್ರೆ ಮಾರು ಲೆಕ್ಕನೂ ತುಂಬ್ಕೋಬೋದು. ಅವರೇ ನೋಡಿ ಓನರು, ಇವ್ರ ಹತ್ರನೇ ತಗೊಂಡಿದ್ದು. ಮಾರು ಲೆಕ್ಕ ಬೇಕಾದ್ರೆ ಮಾರು ಲೆಕ್ಕನೂ ತುಂಬ್ಕೋಬೋದು. ಬೇಕಾದ್ರೆ ಹಂಗೆ ಕಣ್ಣಿನಲ್ಲಿ ಬಡ್ದಿರೋ ಹುಲ್ಲು ತುಂಬ್ಕೋತೀವಿ ಅಂದ್ರೂ ಹಂಗೆ ತುಂಬ್ಕೋಬೋದು. ವ್ಯಾಪಾರ ಮಾಡ್ಕೊಂಡು ನೀವು ಎಷ್ಟು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ, ತುಂಬ್ಕೋತೀವಿ. ನೋಡಿ, ನಮ್ಮ ಚಿಕ್ಕಣ್ಣ ಯಾವ ರೀತಿ ಕಟ್ತಾವನೆ. ಈ ರೀತಿ ಕಟ್ಟಿ ಕಟ್ಟಿ ಹೊರೆ ಮಾಡಿ ಈ ಕಡೆ ತುಂಬ್ಕೊಂಬಿಡೋದು. ಹಾಗೆ ತಗೊಂಡೋಗಿ ಒಳಗಡೆ ಸ್ಟೋರ್ ಮಾಡ್ಕೊಂಬಿಡ್ತೀವಿ ನಾವು. ಬೇಕಾದ್ರೆ ಮಳೇಲಿ ನೆನೆಬಾರ್ದು, ಮಳೆಗಾಲಕ್ಕೆ ಈ ಹುಲ್ಲು ಹಾಕೋದು ನಾವು. ಈಗ ಆಚೆ ಕಡೆ ಇರೋದೆಲ್ಲ ತಿನ್ನಿಸ್ಬಿಡ್ತೀವಿ ಆಡು ಕುರಿಗೆಲ್ಲ. ಏನು ಬಿಸಿಲು ಶುರು ಆದಮೇಲೆ ದನಗಳು ಮೇಯಲ್ಲ, ಮೇವಿದ್ರೂ ಕಟ್ಟು ಹುಲ್ಲು ಹಾಕೋದ್ರಿಂದ ಒಂದು ಸ್ವಲ್ಪ ತಗೋಬೇಕು. ನೋಡಿ, ಮೂರು ಮೂರು ಹಗ್ಗ, ಎರಡೆರಡು ಹಗ್ಗ ಹಾಕಿ ಈ ಥರ ಎರಡೆರಡು ಮೂರು ಮೂರು ಹಾಕಿ ಈ ಥರ ಕಟ್ಬಿಡ್ತೀವಿ ನಾವು. ಕಟ್ಟಿ ಕಟ್ಟಿ ಹೊರೆ ಮಾಡೋದು. ಒಂದೊಂದು ಸತಿ ಒಂದೊಂದು ಹೊರೆ ತಗೊಂಡ್ರೆ ಸಾಕು, ಇರಿಯೋದು ರಿಸ್ಕ್ ಇರೋಲ್ಲ ಅಂತ ಈ ರೀತಿ ಮಾಡ್ತಾಯಿದ್ದೀವಿ. ಮತ್ತು ಉಳ್ಳಿ ಬಳ್ಳಿನೂ ಹಾಕಿದ್ದೆ, ಉಳ್ಳಿದು ಅದು ಸಿಗ್ತದೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ನೀವು. ನಮ್ಮೂರು ಬಂದು ಮಾಗಡಿ ಹತ್ರ ಹ್ಯಾಂಡ್ ಪೋಸ್ಟಿಂದ 1 ಕಿಲೋಮೀಟ್ರ್ ಹಿಂದೆ ಬೈರ್ನಹಳ್ಳಿ ಅಂತ. ನೋಡಿ, ಈ ಥರ ರೋಡ್ ಮಾಡ್ಕೊತಿದ್ದೆ, ಎಷ್ಟು ಎತ್ತು ಕೊಡ್ತಿದ್ರು. ನೋಡಿ, ನಮ್ಮ ಚಿಕ್ಕಣ್ಣ ಅಲ್ಲೇ ಟ್ರಾಲಿ ಮೇಲೆ ಕೆಸಿತಾನೆ. ನೋಡಿ, ಹೆಂಗೆ ಎಸಿದಾನೆ ಚಿಕ್ಕಣ್ಣ ಮಾತ್ರ. ನೋಡಿ, ಇದೇ ನಮ್ಮ ಹಳೆ ಗಾಡಿ. ಹಿಂಗೆ ಲೋಡ್ ಮಾಡ್ತಿದ್ದು, ಏನು ಜಾಸ್ತಿ ಏನಾಗಿರಲಿಲ್ಲ, ಒಂದು 20-30 ಹೊರೆ ಆಗಿತ್ತು. ಎಲ್ಲ ಲೋಡ್ ಎಲ್ಲ ಮಾಡಿ ಮುಗ್ದಿತ್ತು. ಮತ್ತೆ ಇಲ್ಲೇ ಮಾಡ್ಕೊಂಡಿದ್ದು, ಹಗ್ಗ ಹಾಕೊಂಡು ಹೋಯ್ತು. ಗಾಡಿ ಎಲ್ಲ ಚೆನ್ನಾಗಿತ್ತು. 100 ಮೀಟ್ರ್ ಹೋದರೆ ಲೋಡ್ ಎತ್ಕೊಂಡ್ಬಿಡ್ತೀವಿ. ಮತ್ತೆ ಲೋಡ್ ಎತ್ಕೊಂಡ್ಬಿಡ್ತು. ನೋಡಿ, ಇದೆ ಹಳೆ ಗಾಡಿ ಮಾತ್ರ ಬರ್ತದೆ. ಮತ್ತೆ ಈ ಗಾಡಿ ಇಂಜಿನ್ ಕೊಡೋದು ಸುಮ್ಮನೆ ಇಂಜಿನ್ ಹಾಕಿ ಯೂಟ್ಯೂಬ್ ಮಾಡಲಿ ಇದ್ದರೆ ಕಮೆಂಟ್ ಮಾಡಿ ನೋಡೋಣ. ಇದೇ ವಾಟ್ಸಪ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಏನೇ ಏನೇ ಪ್ರಾಬ್ಲಮ್ ಇದ್ದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಸೈಡ್ ಇದೆ ಮಾಗಡಿ ಟು ಚಿಕ್ಕಬಳ್ಳಾಪುರ ಸೈಡ್ ಇದು. ಸ್ನೇಹಿತರೆ, ಅದೇ ನಮ್ಮೂರು.